ಅಂಗನವಾಡಿಗಳಲ್ಲಿ ಕೊಡೋವಂತಹ ಹಾಲಿನ ಪೌಡರಿಂದ ಇವತ್ತು ನಾನು ಸೂಪರ್ ಸಾಫ್ಟಾಗಿರುವಂತಹ ಗುಲಾಬ್ ಜಾಮೂನ್ನ ಮಾಡಿ ತೋರಿಸ್ತಾ ಇದ್ದೀನಿ. ಯಾರೂ ಕೂಡ ಬರಲ್ಲ, ಫೇಲ್ ಆಗುತ್ತೆ ಅನ್ನೋ ಮಾತೇ ಇಲ್ಲ. ಅಷ್ಟು ಈಸಿಯಾಗಿ ನಾನು ಒಂದೇ ಒಂದು ಇಂಗ್ರೀಡಿಯೆಂಟ್ಸ್ನ ಆ್ಯಡ್ ಮಾಡಿಕೊಂಡು ಇದಕ್ಕೆ ಜಾಮೂನ್ನ ಮಾಡಿ ತೋರಿಸ್ತಾ ಇದ್ದೀನಿ. ತುಂಬಾ ಟೇಸ್ಟಿಯಾಗಿರುತ್ತೆ, ಬಾಯಲ್ಲಿಟ್ಟರೆ ಕರ್ಗೋಗುತ್ತೆ, ಅಷ್ಟು ರುಚಿಯಾಗಿರುತ್ತೆ. ಪ್ಯಾಕೆಟ್ ತರೋದೇ ಬೇಡ ಅನಿಸುತ್ತೆ, ಅಷ್ಟು ರುಚಿಯಾಗಿರುತ್ತೆ ಈ ಗುಲಾಬ್ ಜಾಮೂನ್. ಮಾಡೋದು ಕೂಡ ತುಂಬ ಈಸಿ, ಯಾರು ಬೇಕಿದ್ರೂ ಮಾಡ್ಬೋದು. ಓಲ್ಡ್ ವೀಡಿಯೋದಲ್ಲಿ ತುಂಬ ಜನ ಕೇಳ್ತಿದ್ರು, ನಮಗೆ ಎಷ್ಟು ಟ್ರೈ ಮಾಡಿದ್ರೂ ಜಾಮೂನ್ ಬರ್ತಿಲ್ಲ ಅಂತ. ಸೊ ನಾನು ಇವತ್ತಿನ ವೀಡಿಯೋದಲ್ಲಿ ಅದಕ್ಕೊಂದು ಟ್ರಿಕ್ಸ್ನ ಹೇಳ್ಕೊಡ್ತಾ ಇದ್ದೀನಿ. ಆ ಇಂಗ್ರೀಡಿಯೆಂಟ್ಸ್ನ ನೀವು ಕೂಡ ಹಾಕಿದ್ರೆ ಖಂಡಿತವಾಗ್ಲೂ ನಿಮಗೂ ಕೂಡ ಹಾಲಿನ ಪುಡಿಯಿಂದ ಗುಲಾಬ್ ಜಾಮೂನ್ನ ರೆಡಿ ಮಾಡ್ಕೋಬೋದು. ತುಂಬ ರುಚಿಯಾಗಿರುತ್ತೆ. ಹಾಗಿದ್ರೆ ಇನ್ಯಾಕೆ ತಡ, ವೀಡಿಯೋನ ಶುರು ಮಾಡೋಣ. ಅದಕ್ಕಿಂತ ಮುಂಚೆ ನನ್ನ ಚಾನಲ್ನ ಯಾರಾದರೂ ಫಸ್ಟ್ ಟೈಮ್ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ. ಇವಾಗ ನಾನು ಸಕ್ಕರೆ ಪಾಕ ಮಾಡ್ಕೊಳ್ಳೋದಕ್ಕೆ ಫಸ್ಟ್ನೇದಾಗಿ ಒಂದು ಪಾತ್ರೆ ತೊಗೊಂಡು ಈ ರೀತಿ ಇರೋವಂಥ ಬೌಲ್ನಲ್ಲಿ ನಾನು ಅರ್ಧದಿಂದ ಮುಕ್ಕಾಲು ಭಾಗದಷ್ಟು ಬ್ರೌನ್ ಶುಗರ್ನ ಸೇರಿಸ್ಕೊಳ್ತಾ ಇದ್ದೀನಿ. ನೀವು ವೈಟ್ ಶುಗರ್ನ ಕೂಡ ಸೇರಿಸ್ಕೋಬೋದು. ಮುಕ್ಕಾಲು ಭಾಗದಷ್ಟು ನಾನು ಸಕ್ಕರೆ ಪಾಕ ಮಾಡ್ಕೊಳ್ಳೋದಕ್ಕೆ ಸಕ್ಕರೆನ ತೊಗೊಂಡಿದ್ದೀನಿ. ಇವಾಗ ನಾನು ಒಂದು ಗ್ಲಾಸ್ನಷ್ಟು ನೀರು ಕುಡಿತೀವಲ್ಲ, ಆ ಗ್ಲಾಸ್ ಏನಿರುತ್ತೆ ಅದರಲ್ಲಿ ಒಂದು ಗ್ಲಾಸು ಫುಲ್ಲು ನೀರನ್ನ ಸೇರಿಸ್ಕೊಂಡೆ ನಾನು. ಇವಾಗ ಇದಕ್ಕೆ ನಾನು ಸ್ಟವ್ ಮೇಲ್ಗಡೆ ಇಟ್ಕೊಂಡು ಸಕ್ಕರೆ ಪಾಕ ಮಾಡ್ಕೊಳ್ಳೋದಕ್ಕೆ ಇಟ್ಕೊಳ್ತೀನಿ. ಇದು ಪಾಕ ಬರಬೇಕು ಅಂತ ಏನಿಲ್ಲ, ಒಂದು 2ರಿಂದ 3 ಕುದಿ ಬಂದರೆ ಸಾಕು. ಮೀಡಿಯಮ್ ಫ್ಲೇಮ್ನಲ್ಲಿ ಇಟ್ಟಿದ್ದೀನಿ. ಬ್ರೌನ್ ಶುಗರ್ ಆಗಿರೋದ್ರಿಂದ ಬ್ರೌನಾಗಿ ಕಾಣಿಸ್ತಿದೆ. ಇದಕ್ಕೆ ನಾನು 5 ಏಲಕ್ಕಿನ ಕುಟ್ಟಿ ಪುಡಿ ಮಾಡಿಟ್ಕೊಂಡಿದ್ದೆ, ಅದನ್ನು ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ಇವಾಗ ಒಂದು ಸಲ ಸಕ್ಕರೆ ಕರ್ಗೋವರೆಗೂ ಹಿಂಗೆ ಮಿಕ್ಸ್ ಮಾಡ್ಕೊತೀನಿ. ವೈಟ್ ಶುಗರ್ ಹಾಕಿದ್ರೆ ಸಿರಪ್ಪು ಇಷ್ಟೊಂದು ಬ್ರೌನ್ ಆಗಲ್ಲ, ಇದು ಬ್ರೌನ್ ಶುಗರ್ ಆಗಿರೋದ್ರಿಂದ ಈ ಥರ ಕಾಣಿಸ್ತಿದೆ. ವಿಡಿಯೋನ ಸ್ಕಿಪ್ ಮಾಡ್ದಲೇ ನೋಡಿ, ಸೊ ಖಂಡಿತ ನಿಮಗೂ ಕೂಡ ಫೇಲ್ ಆಗಲ್ಲ. ಹಾಲಿನ ಪುಡಿಯಿಂದ ಜಾಮೂನ್ ಪರ್ಫೆಕ್ಟಾಗಿ ಬರುತ್ತೆ. ನಾನು ತೋರಿಸಿರೋ ಮೆಥಡ್ನಲ್ಲಿ ಫಾಲೋ ಮಾಡಿ. ಇವಾಗ ನೋಡಿ ಕುದಿ ಬರ್ತಾ ಇದೆ. ಇದು ಒಂದು ಕುದಿ ಬಂದ ತಕ್ಷಣ ನಾನು ಆಫ್ ಮಾಡ್ಕೊತೀನಿ, ಸಾಕು, ಸಕ್ಕರೆ ಪಾಕ ಆಗಿದೆ. ಇವಾಗ ಇನ್ನೊಂದು ಪಾತ್ರೆನ ಇಟ್ಕೊಂಡು ನಾನು ಅದಕ್ಕೆ ಅದೇ ಬೌಲ್ನಲ್ಲಿ ಸಕ್ಕರೆ ಹಾಕಿದ್ದೆ ಅಲ್ವಾ, ಅದೇ ಬೌಲ್ನಲ್ಲಿ ಮುಕ್ಕಾಲು ಭಾಗದಷ್ಟು ನಾನು ಹಾಲಿನ ಪುಡಿನ ಸೇರಿಸ್ಕೊಂಡಿದ್ದೀನಿ. ನೀವು ಇನ್ನೂ ಜಾಸ್ತಿ ಬೇಕಿದ್ದರೂ ತೊಗೋಬೋದು. ಇವಾಗ ಇದನ್ನು ಸ್ವಲ್ಪ ಗಟ್ಟಿ ಗಟ್ಟಿ ಗಂಟು ಥರ ಇರುತ್ತೆ ಅಲ್ವಾ, ಹಾಗಾಗಿ ನಾನು ಒಂದು ನೀಟಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ ಕೈಯಿಂದ. ಒಂದೇ ಸಲ ಹಾಲನ್ನು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಈ ರೀತಿ ಫಸ್ಟು ನೀವು ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಮಾಡಿಕೊಂಡು ಕೈಯಲ್ಲಿ ಈ ಥರ ಹಿಡಿದು ನೋಡಿ, ಗಟ್ಟಿ ಗಟ್ಟಿ ಇದೆಯಾ ಹೇಗೆ ಅಂತ ಗೊತ್ತಾಗುತ್ತೆ. ಇವಾಗ ಇದಕ್ಕೆ ನಾನು ಬೇಕಿಂಗ್ ಪೌಡರ್ನ ಸೇರಿಸ್ಕೊಳ್ತಾ ಇದ್ದೀನಿ. ಒಂದು 3 ಚಿಟಿಕೆಯಷ್ಟು ನಾನು ಬೇಕಿಂಗ್ ಪೌಡರ್ನ ಸೇರಿಸ್ಕೊಳ್ತಾ ಇದ್ದೀನಿ. ಇದನ್ನು ಸೇರಿಸ್ಕೊಳ್ಳೋದ್ರಿಂದ ಜಾಮೂನ್ ತುಂಬ ಚೆನ್ನಾಗಿ ಬರುತ್ತೆ. ಇವಾಗ ನೋಡಿ, ಒಂದು ಕಪ್ಪಲ್ಲಿ ನಾನು ಅರ್ಧದಷ್ಟು ಹಾಲನ್ನ ತೊಗೊಂಡಿದ್ದೀನಿ. ಅದು ಒಂದೊಂದೇ ಹನಿ ಹಾಕ್ಕೋಬೇಕು, ನೀವು ಜಾಸ್ತಿ ಹಾಕ್ಕೋಬಾರ್ದು. ಒಂದೇ ಸಲ ಜಾಸ್ತಿ ಹಾಕ್ಕೊಂಡ್ರಿ ಅಂತಂದರೆ ಜಾಮೂನ್ ಬರೋದಿಲ್ಲ, ತೆಳು ಆಗೋಗ್ಬಿಡುತ್ತೆ. ಇದಕ್ಕೆ ಜಾಸ್ತಿ ಹಾಲಿನ ಪೌಡರ್ ಆಗಿರೋದ್ರಿಂದ, ಹಾಲಿಂದನೇ ಮಾಡಿರೋದ್ರಿಂದ ಹಾಲು ಇದಕ್ಕೆ ಜಾಸ್ತಿ ಬೇಕಾಗಿಲ್ಲ. ಹಾಲು ಜಾಸ್ತಿ ಹಾಕಿದ್ರಿ ಅಂತಂದರೆ ಜಾಮೂನ್ ಖಂಡಿತ ಬರೋದಿಲ್ಲ.
ಸ್ವಲ್ಪ ಸ್ವಲ್ಪನೇ ಹಾಕ್ಕೋಬೇಕು. ನಾನು ಒಂದು 3ರಿಂದ 4 ಹನಿಯಷ್ಟು ಹಾಕ್ಕೊಂಡಿದ್ದೀನಿ. ಇವಾಗ ನೋಡಿ, ಆಲ್ರೆಡಿ ಕೈಗೆ ಅಂಟುತ್ತಿದೆ ಅದು. ಸೊ ಹಾಗಾಗಿ ನಾನು ನೋಡ್ತೀನಿ ಇನ್ನೊಂದು ಸ್ವಲ್ಪ ಹಾಲು ಬೇಕಾ ಏನು ಅಂತ. ಇನ್ನೊಂದು ಸಲ ಮಿಕ್ಸ್ ಮಾಡ್ಕೊಳ್ತೀನಿ ಅದನ್ನು ನೀಟಾಗಿ. ಇದಕ್ಕೆ ಈ ಥರ ಗಂಟು ಮಾಡಿಕೊಂಡ್ರೆ ಗೊತ್ತಾಗುತ್ತೆ ನಿಮಗೆ. ಇದಕ್ಕೆ ಇನ್ನೊಂದು ಸ್ವಲ್ಪ ಹಾಲು ರಿಕ್ವೈರ್ಡ್ ಇದೆ. ಇವಾಗ ನಾನು ನೋಡಿ ಇಷ್ಟು ಕೈಯಲ್ಲಿ ಈ ಥರ ಹಾಕ್ಕೊಂಡು ಒಂದು ಚುಮುಕ್ಸ್ಕೊಳ್ತಾ ಇದ್ದೀನಿ ಅಷ್ಟೇ. ಇದಕ್ಕೆ ಇನ್ನು ಹಾಲು ಬೇಡ, ಅಯ್ಯೋ ಇನ್ನೂ ಗಟ್ಟಿ ಇದೆ, ಇನ್ನೊಂದು ಸ್ವಲ್ಪ ಹಾಲು ಬೇಕು ಆ ಥರ ಅಂದ್ಕೊಂಡು ಹಾಲು ಹಾಕ್ಕೊಂಡ್ರಿ ಅಂದರೆ ಜಾಮೂನ್ ಬರೋದೇ ಇಲ್ಲ.
ಇವಾಗ ಸ್ವಲ್ಪ ಕೈಗೆ ಅಂಟೋದು ಕೂಡ ಕಡಿಮೆ ಆಗಿದೆ, ನೋಡ್ತಾ ಇದ್ದೀರಾ. ಇದೇ ರೀತಿ ನೀಟಾಗಿ ನೀವು ಮಿಕ್ಸ್ ಮಾಡ್ಕೋಬೇಕು. ಇವಾಗ ನೋಡಿ, ಈ ಥರ ನೀಟಾಗಿ ಕಲಿಸ್ಕೋಬೇಕಾಗುತ್ತೆ.
ಇನ್ನೂ ಸ್ವಲ್ಪ ಉಡಿ ಉಡಿ ಥರ ಇದೆಯಲ್ಲ ಹಾಲು ಹಾಕ್ಕೊಳ್ಳೋಣ ಅಂತ ಹಾಕ್ಕೋಬೇಡಿ, ಇದು ನೀಟಾಗಿ ಅಂಟಿರುತ್ತೆ.
ಸ್ವಲ್ಪ ಸ್ವಲ್ಪನೇ ಕಲಿಸ್ಕೊಳ್ಳಿ, ಕೈಗೆ ಪರ್ಫೆಕ್ಟ್ ಆಗುತ್ತೆ. ಇದಕ್ಕೆ ಜಾಸ್ತಿ ಹಾಲು ಬೇಕಾಗಿಲ್ಲ.
ನೀವು ಎಣ್ಣೆನಾದರೂ ಯೂಸ್ ಮಾಡ್ಬೋದು, ತುಪ್ಪನಾದರೂ ಯೂಸ್ ಮಾಡ್ಬೋದು, ಸ್ವಲ್ಪ ಅಷ್ಟೇ, ಜಾಸ್ತಿ ಬೇಡ.
ಹಾಲು ತುಂಬ ಹಾಕಿದ್ವಿ ಅಂದರೆ ಜಾಮೂನ್ ಹಾಳಾಗಿ ಹೋಗುತ್ತೆ. ಹಾಗಾಗಿ ಇವಾಗ ಇದಕ್ಕೇನೆ ನಾನು ಇನ್ನೊಂದು ಸ್ವಲ್ಪ ತುಪ್ಪನ ಸೇರಿಸ್ಕೊಳ್ತಾ ಇದ್ದೀನಿ.
ನಾನಿಲ್ಲಿ ಸ್ವಲ್ಪ ತುಪ್ಪನ ಅದಕ್ಕೆ ಸೇರಿಸ್ಕೊಳ್ತಾ ಇದ್ದೀನಿ. ತುಪ್ಪ ಹಾಕೋದ್ರಿಂದ ಬೇಗ ಸಾಫ್ಟ್ ಆಗುತ್ತೆ, ಬೇಗ ಅದು ಮಿಕ್ಸ್ ಮಾಡ್ಕೋಬೋದು ಮತ್ತು ಕೈಗೆ ಅಂಟೋದಿಲ್ಲ ಅಂತ.
ಆವಾಗಲೇ ಏನೋ ಹಾಕ್ಕೊಂಡು ಸ್ವಲ್ಪ ಇತ್ತು, ಅದು ಒಂದು ಅರ್ಧದಿಂದ ಒಂದು ಸ್ಪೂನಷ್ಟಾದರೆ ಸಾಕಾಗುತ್ತೆ. ಆಯಿಲ್ ಹಾಕ್ಕೊಂಡ್ರು ಅಷ್ಟೇ, 1ರಿಂದ 2 ಸ್ಪೂನ್ ಹಾಕ್ಕೊಂಡ್ರೆ ನಡೆಯುತ್ತೆ.
ಜಾಮೂನ್ ಕೂಡ ನೀಟಾಗಿ ಎಲ್ಲೂ ಬ್ರೇಕ್ ಆಗೋದಿಲ್ಲ ಮತ್ತು ಬಿರ್ಕು ಬಿಟ್ಕೊಂಡಿರೋ ಥರ ಒಡೆಯೋದಿಲ್ಲ.
ಇವಾಗ ನೋಡಿ, ನೀಟಾಗಿ ನಾನು ಈ ರೀತಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ.
ಜಾಮೂನ್ ನೀಟಾಗಿ ನಯಸ್ಸಿಗೆ ಬರುತ್ತೆ. ಹಾಗಾಗಿ ಇವಾಗ ಆಲ್ಮೋಸ್ಟ್ ಇದು ಒಂದು ಅದಕ್ಕೆ ಬರ್ತಿದೆ, ಗೊತ್ತಾಗ್ತಿದೆ ನಿಮಗೆ, ನೀಟಾಗಿ ಆಗ್ತಿದೆ. ಅದೇ ರೀತಿ ನೀಟಾಗಿ ನಾದ್ಕೋಬೇಕು. ಇವಾಗ ನೋಡ್ತಾ ಇದ್ದೀರಾ, ಪರ್ಫೆಕ್ಟಾಗಿ ಆಗಿದೆ ಇದು. ನೆನೆ ಹಾಕೋದು ಏನೂ ಬೇಡ, ಅಂದರೆ ಒಂದು 10 ನಿಮಿಷ ಬಿಡಬೇಕು ಆ ಥರ ಏನಿಲ್ಲ. ಇವಾಗ ನೋಡಿ ತೋರಿಸ್ತಾ ಇದ್ದೀನಿ. ಇದೇ ರೀತಿ ಇದ್ದಾಗಲೇ ಹಾಕಿ ನೀವು, ಅದು ಇನ್ನೂ ಇದಾಗಿ ಹೋಗ್ಬಿಡುತ್ತೆ. ಹಾಲು ನೋಡಿ ಇನ್ನೂ ಎಷ್ಟೊಂದು ಉಳ್ಕೊಂಡಿದೆ ನಂದು. ಇವಾಗ ಇದು ರೆಡಿಯಾಗಿದೆ, ಇಷ್ಟೇ ಸಾಕು. ಆವಾಗಲೇ ಇಮಿಡಿಯೇಟಾಗಿ ನಾನು ಏನು ಅದನ್ನು ಒಂದು 5 ನಿಮಿಷ 10 ನಿಮಿಷ ಬಿಡ್ತಿಲ್ಲ, ಡೈರೆಕ್ಟಾಗಿ ಉಂಡೆಗಳನ್ನ ಮಾಡ್ಕೊಳ್ತಾ ಇದ್ದೀನಿ. ನೋಡ್ತಾ ಇದ್ದೀರಾ, ಈ ಥರ ನೀಟಾಗಿ ನಯಸ್ಸಾಗಿ ಕೈಯಲ್ಲಿ ಸ್ವಲ್ಪ ಈ ಥರ ಅಂದ್ಕೊಂಡು ಅಂದ್ಕೊಂಡು ನೀವು ಉಂಡೆಗಳನ್ನ ಮಾಡ್ಕೊಳ್ಳಿ. ಆ ಉಂಡೆಗಳನ್ನ ನೀಟಾಗಿ ಈ ಥರ ರೌಂಡಿಗೆ ಮಾಡಲಿಲ್ಲ ಅಂತ ಅಂದರೆ ಜಾಮೂನು ಬ್ರೇಕ್ ಆಗುತ್ತೆ, ಒಡ್ಕೊಂಡಂಗೆ ಕಾಣಿಸುತ್ತೆ ಮತ್ತು ನೋಡೋದಕ್ಕಷ್ಟು ಲುಕ್ ವೈಸ್ ಚೆನ್ನಾಗಿರೋದಿಲ್ಲ. ಇದೇ ರೀತಿ ನಾನು ಉಳಿದಿರೋಂತಹ ಎಲ್ಲದನ್ನು ಸೈಜು ನಮಗೆ ಎಷ್ಟು ದಪ್ಪ ಬೇಕೋ ಅಷ್ಟು ದಪ್ಪ ಮಾಡಿಕೊಂಡೆ. ಅಂದರೆ ತುಂಬ ದಪ್ಪನೂ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ, ಎಣ್ಣೆಗೆ ಹಾಕಿದ ಮೇಲೂ ಸ್ವಲ್ಪ ಉಬ್ಬುತ್ತೆ ಬೇಕಿಂಗ್ ಪೌಡರ್ ಹಾಕಿರೋದ್ರಿಂದ. ಮತ್ತು ಸಕ್ಕರೆ ಪಾಕದ ಒಳಗಡೆ ಹಾಕ್ತೀವಿ ಅಲ್ವಾ, ಅವಾಗ ಕೂಡ ಇನ್ನೊಂದು ಸ್ವಲ್ಪ ಉಬ್ಬುತ್ತೆ. ಅವಾಗ ತುಂಬ ಉಬ್ಬಲ್ಲ, ಸ್ವಲ್ಪ ಉಬ್ಬುತ್ತೆ. ಮೀಡಿಯಮ್ ಸೈಜಲ್ಲಿ ಮಾಡ್ಕೊಳ್ಳಿ ನೀವು ಜಾಮೂನ್ನ. ಅದೇ ರೀತಿ ನಾನು ಉಳಿದಿರೋ ಅಂತಹ ಎಲ್ಲ ಜಾಮೂನ್ಗಳನ್ನು ಕೂಡ ಹಿಟ್ಟಿಂದ ಜಾಮೂನ್ನ ರೆಡಿ ಮಾಡಿಕೊಂಡೆ. ನಾನು ತೊಗೊಂಡಿದ್ದು ಮುಕ್ಕಾಲು ಭಾಗದಷ್ಟು ಬೌಲಲ್ಲಿ ಹಾಲಿನ ಪುಡಿನ ತಗೊಂಡಿದ್ದೆ. ಇವಾಗ ನೋಡಿ ಎಷ್ಟು ಆಗಿದೆ ಅಂತ, ಸುಮಾರು 15ರಿಂದ 16ರವರೆಗೂ ಆಗಿತ್ತು. ನಾನು ಕೌಂಟ್ ಮಾಡಲಿಲ್ಲ. ಅಷ್ಟರಲ್ಲಿ ಪಾತ್ರೆಯಲ್ಲಿ ಎಣ್ಣೆ ಕೂಡ ಇಟ್ಟಿದ್ದೆ, ಸ್ವಲ್ಪ ಹಾಕಿ ಚೆಕ್ ಮಾಡಿದೆ, ಅದು ಮೇಲ್ಗಡೆ ಬಂತು. ಸೊ ಇವಾಗ ಬಿಸಿ ಆಗಿದೆ. ಮೀಡಿಯಮ್ ಫ್ಲೇಮ್ನಲ್ಲಿ ಇಟ್ಕೊಂಡು ನಾನು ಒಂದೊಂದೇ ಜಾಮೂನ್ಗಳನ್ನ ಸೇರಿಸ್ಕೊಳ್ತಾ ಇದ್ದೀನಿ. ತುಂಬ ಲೋ ಫ್ಲೇಮ್ನಲ್ಲಿ ಇಟ್ಕೊಂಡ್ರೆ ಒಳಗಡೆ ಹಸಿ ಹಸಿ ಥರ ಇರುತ್ತೆ, ಮೇಲ್ಗಡೆ ಬೆಂದಿರೋ ಥರ ಕಾಣಿಸುತ್ತೆ.
ತುಂಬ ಹೈ ಫ್ಲೇಮ್ನಲ್ಲಿ ಇಟ್ಕೊಂಡ್ವಿ ಅಂದರೆ ಮೇಲೆಲ್ಲ ಫುಲ್ಲು ಒತ್ತೋಗ್ಬಿಡುತ್ತೆ, ತಿನ್ನೋದಕ್ಕೂ ಚೆನ್ನಾಗಿರೋದಿಲ್ಲ ಮತ್ತು ನೋಡೋದಕ್ಕೂ ಕೂಡ ಚೆನ್ನಾಗಿರೋದಿಲ್ಲ. ಈ ಥರ ನಾನು ಒಂದೊಂದೇ ಎಣ್ಣೆಯಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಎಣ್ಣೆಯಲ್ಲಿ ಮುಳುಗೋ ಥರ ಅಷ್ಟು ಎಣ್ಣೆನ ಪಾತ್ರೆಯಲ್ಲಿ ಇಟ್ಕೊಳ್ಳಿ. ಆವಾಗ ಜಾಮೂನು ಎರಡು ಸೈಡ್ ನೀಟಾಗಿ ಬೇಯುತ್ತೆ. ಇವಾಗ ಈ ಥರ ನೀಟಾಗಿ ತಿರುಗಿಸ್ಕೊಳ್ತಾ ಇದ್ದೀನಿ ನಾನು. ಎಲ್ಲೂ ಕೂಡ ಬ್ರೇಕ್ ಆಗ್ತಿಲ್ಲ, ಸೀಲ್ ಬಿಡ್ತಿಲ್ಲ ಆ್ಯಂಡ್ ಅಂಟ್ಕೋತಿಲ್ಲ. ನೀವೇ ನೋಡ್ತಾ ಇದ್ದೀರಾ ಎಷ್ಟು ನೀಟಾಗಿ ತಿರುಗಿಸ್ಕೊಳ್ಬೋದು ಅಂತ. ಮೀಡಿಯಮ್ ಫ್ಲೇಮ್ನಲ್ಲೇ ಇಟ್ಕೊಂಡು ನಾನು ಮಾಡ್ತಾಯಿದ್ದೀನಿ. ತುಂಬ ಸಮಯ ಏನು ತೊಗೊಳೋದಿಲ್ಲ, ಜಸ್ಟ್ ಒಂದು 3ರಿಂದ 4 ನಿಮಿಷದಲ್ಲೆಲ್ಲ ಇದು ಬೆಂದೋಗ್ಬಿಡುತ್ತೆ. ಕಲರ್ ಕೂಡ ತುಂಬಾ ಚೆನ್ನಾಗಿ ಬರುತ್ತೆ. ಈ ರೀತಿ ನೀವು ಟ್ರೈ ಮಾಡಿ ನೋಡಿ, ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ನೀವು ಕೂಡ ಹಾಲಿನ ಪೌಡ್ರಿಂದ ಇದೇ ರೀತಿ ಜಾಮೂನ್ನ ಮಾಡ್ತಿದ್ರೆ ಹೇಗಿರುತ್ತೆ ಟೇಸ್ಟು ಅಂತ. ನನಗಂತೂ ತುಂಬಾ ಇಷ್ಟ ಹಾಲಿನ ಪೌಡ್ರಿಂದ ಮಾಡೋ ಜಾಮೂನು. ಇದಕ್ಕಿಂತ ಮುಂಚೆ ಕೂಡ ನಾನು ಒಂದು ರೆಸಿಪಿನ ಹಾಕಿದ್ದೆ, ತುಂಬ ಜನ ನೋಡಿದ್ದೀರ, ನೋಡಿರೋರಿಗೆಲ್ಲ thanks. And ಅದರಲ್ಲಿ ನಾನು ಹಾಲನ್ನ ನೀರನ್ನು ಸೇರಿಸ್ಕೊಂಡು ಜಾಮೂನ್ನ ಮಾಡಿದ್ದೆ. ಬಟ್ ಇವತ್ತು ನಾನು ಅದು ತುಂಬ ಜನ ಕಮೆಂಟ್ ಮಾಡಿದರು ಬರ್ತಿಲ್ಲ ಸಿಸ್ಟರ್ ಅಂತ. ಸೊ ಹಾಗಾಗಿ ಈ ಥರ ಒಂದು ಸಲ ಟ್ರೈ ಮಾಡಿ ನಿಮಗೆ ತೋರಿಸೋಣ ಅಂತ ಟ್ರೈ ಮಾಡಿ ನಿಮಗೆ ತೋರಿಸ್ತಾ ಇದ್ದೀನಿ. ಪರ್ಫೆಕ್ಟಾಗಿರುವಂಥ ಜಾಮೂನ್ ನೀವು ಕೂಡ ಮಾಡ್ಬೋದು. ನೋಡ್ತಾ ಇದ್ದೀರಾ ಎಷ್ಟು ಕಲರ್ಫುಲ್ಲಾಗಿ ಕಾಣಿಸ್ತಿದೆ ಅಂತ. ತಿನ್ನೋದಕ್ಕೂ ಕೂಡ ಅಷ್ಟೇ ರುಚಿಯಾಗಿರುತ್ತೆ. ಇವಾಗ ನೋಡಿ ಆಲ್ಮೋಸ್ಟ್ ಇಷ್ಟಕ್ಕೆ ಬೇಕು ಅಂದರೆ ಎತ್ಕೋಬೋದು. ಇನ್ನೊಂದು ಸ್ವಲ್ಪ ಕಲರು ಬರಲಿ ಅಂತಂದರೆ ಇನ್ನೊಂದು ಸ್ವಲ್ಪ ಮೀಡಿಯಮ್ ಫ್ಲೇಮ್ನಲ್ಲಿ ಅಲ್ವಾ ಬೇಯಿಸ್ಕೋಬೋದು. ಇವಾಗ ನೋಡಿ ಇಷ್ಟಾಗಿದೆ, ಇಷ್ಟಾದರೆ ಸಾಕು. ತುಂಬ ಬ್ಲ್ಯಾಕ್ ಆದರೆ ಚೆನ್ನಾಗಿರೋದಿಲ್ಲ ಜಾಮೂನು. ಇವಾಗ ನೋಡಿ ನಾನು ಇದನ್ನು ಎತ್ಕೊಳ್ತೀನಿ. ಎಷ್ಟು ಚೆನ್ನಾಗಿ ಬಂದಿದೆ ಅಂತ ನೋಡ್ತಾ ಇದ್ದೀರಾ ನೀವೇ. ಇವಾಗ ಇದಾಗಿದೆ. ಇದನ್ನು ನಾನು ಒಂದು ಪಾತ್ರೆಗೆ ನಾನು ಎತ್ಕೊಳ್ತಾ ಇದ್ದೀನಿ. ಇವಾಗ ನೋಡಿ ಇದಾಗಿದೆ. ಇದು ಎತ್ಕೊಂಡೆ ನಾನು. ಎತ್ಕೊಂಡ ತಕ್ಷಣ ಡೈರೆಕ್ಟಾಗಿ ನೀವು ಪಾಕದೊಳಗಡೆ ಹಾಕೋದಕ್ಕೆ ಹೋಗಬೇಡಿ, ಒಂದು 5 ನಿಮಿಷ ಬಿಡಿ. ಯಾಕೆಂದರೆ ಎಣ್ಣೆ ಅಂಶ ಎಲ್ಲ ಸ್ವಲ್ಪ ಬಿಟ್ಕೊಳ್ಳುತ್ತೆ. ಇವಾಗ ನೋಡಿ 5 ನಿಮಿಷ ಆದಮೇಲೆ ನಾನು ಸಕ್ಕರೆ ಪಾಕ ಏನು ಮಾಡಿಟ್ಕೊಂಡಿದ್ದೆ ಅಲ್ವಾ, ಅದು ಕೂಡ ಬಿಸಿ ಇತ್ತು. ಅದು ಬಿಸಿನೇ ಇರಬೇಕು, ತಣ್ಣಗಿರಬಾರ್ದು. ಬಿಸಿ ಇರೋ ಅಂತಹ ಸಕ್ಕರೆ ಪಾಕದೊಳಗಡೆ ನಾನು ಒಂದೊಂದೇ ಜಾಮೂನ್ಗಳನ್ನ ಸೇರಿಸ್ಕೊಳ್ತಾ ಇದ್ದೀನಿ. ಪಾಕ ತಣ್ಣಗಾದ್ಮೇಲೆ ಹಾಕಿದ್ರೆ ಏನಾಗುತ್ತೆ ಅಂದರೆ ಒಳಗಡೆ ಎಲ್ಲ ಪಾಕ ಹೀರ್ಕೊಳ್ಳೋದಿಲ್ಲ ಜಾಮೂನ್ಗೆ. ಬಿಸಿ ಇರಬೇಕಾದ್ರೇ ಹಾಕ್ಕೊಂಡ್ರೆ ನೀಟಾಗಿ ಹೀರ್ಕೊಳ್ಳುತ್ತೆ ಮತ್ತು ತಿನ್ನಬೇಕಾದ್ರೂ ಅಷ್ಟೇ ಆ ಸ್ವೀಟ್ನೆಸ್ ಏನಿರುತ್ತೆ ಅದು ಸಿಗ್ತಾ ಇರುತ್ತೆ. ಇವಾಗ ನೋಡಿ ಹಾಕ್ಬಿಟ್ಟು ಈ ಥರ ಎಲ್ಲ ಜಾಮೂನ್ಗಳನ್ನು ಒಂದು ಸಲ ನೀಟಾಗಿ ತಿರುಗಿಸಾಕೊಳ್ತಾ ಇದ್ದೀನಿ. ಇವಾಗಲೇ ಈ ಥರ ಮಿಕ್ಸ್ ಮಾಡ್ಕೊಳ್ಳಿ. ಯಾಕೆ ಅಂತಂದರೆ ಇನ್ನೊಂದು ಸ್ವಲ್ಪ ಹೊತ್ತು ಬಿಟ್ಟು ಮಿಕ್ಸ್ ಮಾಡ್ಕೊಳ್ತೀವಿ ಅಂತಂದರೆ ಜಾಮೂನೆಲ್ಲ ಸ್ವಲ್ಪ ಸಾಫ್ಟಾಗಿರುತ್ತೆ ಅಲ್ವಾ, ನೆಂದು ಮೇಲ್ಗಡೆ ಸ್ಕಿನ್ ಆ ಥರ ಎಲ್ಲ ಕಿತ್ಕೊಂಬರುತ್ತೆ. ಹಾಗಾಗಿ ಇವಾಗ ನೋಡಿ ಈ ಥರ ಬಿಡ್ತಾ ಇದ್ದೀನಿ. ಇದನ್ನು ನಾನು ಒಂದು 5ರಿಂದ 10 ನಿಮಿಷಗಳ ಕಾಲ ಬಿಡ್ತಾ ಇದ್ದೀನಿ. ಇವಾಗ 10 ನಿಮಿಷ ಆದಮೇಲೆ ನಿಮಗೆ ತೋರಿಸ್ತಾ ಇದ್ದೀನಿ. ಪಾಕ ಎಲ್ಲ ಹೀರ್ಕೊಂಡಿದೆ, ಅದು ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ ನೀವೇ ನೋಡ್ತಿದ್ದೀರಾ ಜಾಮೂನ್ನ. ಇವಾಗ ನಾನು ನಿಮಗೆ ಒಂದು ಜಾಮೂನ್ನ ತೆಗೆದು ತೋರಿಸ್ತೀನಿ ಆ್ಯಂಡ್ ಕಟ್ ಮಾಡಿ ಕೂಡ ತೋರಿಸ್ತೀನಿ ಒಳಗಡೆ ಎಷ್ಟು ಸಾಫ್ಟ್ ಆ್ಯಂಡ್ ಜ್ಯೂಸಿಯಾಗಿರುತ್ತೆ ಜಾಮೂನು ಅಂತ.
ನೋಡ್ತಿದ್ರೇ ತಿನ್ನಬೇಕು ಅಂತ ಅನಿಸುತ್ತೆ, ಅಷ್ಟು ನೋಡೋದಕ್ಕೆ ಕಲರ್ಫುಲ್ಲಾಗಿ ಕಾಣಿಸ್ತಿತ್ತು. ಇವಾಗ ನಾನು ಗುಲಾಬ್ ಜಾಮೂನ್ನ ಸರ್ವ್ ಮಾಡ್ಕೊತಾ ಇದ್ದೀನಿ ಒಂದು ಬೌಲ್ಗೆ. ಸರ್ವ್ ಮಾಡಿಕೊಂಡು ಸ್ವಲ್ಪ ಸಕ್ಕರೆ ಪಾಕನ ನಾನು ಹಾಗೆ ಹಾಕ್ಕೊಳ್ತಾ ಇದ್ದೀನಿ. ಸಕ್ಕರೆ ಪಾಕದ ಜೊತೆ ತಿಂದ್ರೇ ಜಾಮೂನು ಸೂಪರ್ ಟೇಸ್ಟ್ ಅಂತ ಅನಿಸೋದು. ಇವಾಗ ನೋಡಿ, ಜಾಮೂನ್ ರೆಡಿ ಆಯಿತು ಸರ್ವ್ ಮಾಡಿಕೊಂಡು. ಇವಾಗ ನಾನು ನಿಮಗೆ ಒಂದನ್ನು ಕಟ್ ಮಾಡಿ ತೋರಿಸ್ತೀನಿ, ಎಷ್ಟು ಸಾಫ್ಟ್ ಇರುತ್ತೆ ಅಂತ ನೀವೇ ನೋಡಿ. ನೋಡ್ತಾ ಇದ್ದೀರಾ ಒಳಗಡೆ ಎಲ್ಲ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ. ತುಂಬಾ ರುಚಿಯಾಗಿರುತ್ತೆ ಗಾಯ್ಸ್. ಈ ಥರ ನಿಜವಾಗ್ಲೂ ಟ್ರೈ ಮಾಡಿ ನೋಡಿ, ಡೆಫಿನೆಟ್ಲಿ ಪದೇ ಪದೇ ಮಾಡ್ಕೊಂಡು ತಿನ್ನಬೇಕು ಅಂತ ಅನಿಸುತ್ತೆ. ಪ್ಯಾಕೆಟ್ ಪೌಡರ್ ತರೋದನ್ನೇ ಬಿಡ್ತೀರಾ, ಅಷ್ಟು ರುಚಿಯಾಗಿರುತ್ತೆ. ನನಗಂತೂ ವೀಡಿಯೋ ಮಾಡಿಕೊಂಡೇ ತಿಂದ್ಬಿಟ್ಟೆ ನಾನು, ಅಷ್ಟು ಟೇಸ್ಟಿಯಾಗಿತ್ತು. ಈ ವಿಡಿಯೋ ಖಂಡಿತ ನಿಮಗೆ ಯೂಸ್ಫುಲ್ ಆಗಿದೆ ಅಂತ ಅನ್ಕೋತೀನಿ. ಹಾಗೆ ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಲೈಕ್ ಮಾಡಿದ್ರೆ ಇನ್ನೂ ನನಗೆ ಜಾಸ್ತಿ ವೀಡಿಯೋಸ್ ಮಾಡಬೇಕು ಅಂತ ಏನು ಹೇಳ್ತಾರೆ ಎನರ್ಜಿ ಬರುತ್ತೆ. ಸೊ ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ. Thank you for watching.